ವಾಣಿಜ್ಯ ವಾಹನಗಳಿಗೆ ಜಿಪಿಆರ್ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸುವ ಆದೇಶ ವಾಪಸ್ ಪಡೆಯುವಂತೆ ಸರ್ಕಾರವನ್ನು ಒತ್ತಾಯಿಸಿ ಟ್ಯಾಕ್ಸಿ ಚಾಲಕರು ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ M J. Karnataka taxi drivers organisation ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆರಿಫ್ ಮಾತನಾಡಿ, ಕೇಂದ್ರ ಸಾರಿಗೆ ಇಲಾಖೆಯ ಆದೇಶದಂತೆ ರಾಜ್ಯ ಸಾರಿಗೆ ಇಲಾಖೆಯು ನೀಡಿರುವ ವಾಣಿಜ್ಯ ವಾಹನಗಳಿಗೆ ಪ್ಯಾನಿಕ್ ಬಟನ್ ಮತ್ತು ಜಿಪಿಆರ್ಎಸ್ ಎಂಬ ಅವೈಜ್ಞಾನಿಕ ಸಾಧನ ಅಳವಡಿಸಲು ನೀಡಿರುವ ಆದೇಶದಿಂದ ಟ್ಯಾಕ್ಸಿ ಚಾಲಕರಿಗೆ ಸಮಸ್ಯೆಯಾಗಿದೆ. ಈ ಆದೇಶವನ್ನು ಹಿಂಪಡೆಯುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತಾ, ಇಂತಹ ಅವೈಜ್ಞಾನಿಕ ಸಾಧನಗಳನ್ನು ಅಳವಡಿಸಲು ಕೇಂದ್ರ ಸರ್ಕಾರ ನಿಗದಿಪಡಿಸಿರುವುದು ಏಳು ಸಾವಿರದ ಎಂಟುನೂರ ತೊಂಬತ್ತು ರು. ಆದರೆ ರಾಜ್ಯದ ಎಲ್ಲ ಸಾರಿಗೆ ಕಚೇರಿಗಳಲ್ಲಿ ಇದರ ಮೊತ್ತವು ಹದಿನೈದು ಸಾವಿರ ರುನಿಂದ ಇಪ್ಪತ್ತು ಸಾವಿರವರೆಗೆ ಹಾಗೂ ಪ್ಯಾನಿಕ್ ಬಟನ್ ದರ ಆರುನೂರ ಐವತ್ತು ರು ಜೊತೆಗೆ ಶೇಕಡ ಹದಿನೆಂಟರಷ್ಟು ತೆರಿಗೆಯನ್ನು ವಸೂಲಿ ಮಾಡಲಾಗ್ತಿದೆ ಎಂದರು. ಸಾರಿಗೆ ಇಲಾಖೆ ಅಧಿಕಾರಿಗಳು ಸಚಿವರ ಆದೇಶ ಕಡೆಗಣಿಸಿ ತರಾತುರಿಯಲ್ಲಿ ಎಫ್ಸಿ ಮಾಡಿಸಲು ಪ್ಯಾನಿಕ್ ಬಟನ್ ಕಡ್ಡಾಯ ಮಾಡಿದ್ದಾರೆ ಎಂದು ಟೀಕಿಸಿದರು. ಸರ್ಕಾರ ಟ್ಯಾಕ್ಸಿ ಉದ್ಯಮವನ್ನು ಪ್ರೋತ್ಸಾಹಿಸುವ ಬದಲು ನಿರ್ನಾಮ ಮಾಡುವ ಪ್ರಯತ್ನ ನಡೆದಿದೆ ಎಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಮಹೇಶ್, ಉಪಾಧ್ಯಕ್ಷ ಬಳ್ಳಗೆರೆ ಕುಮಾರ್, ಕೆಟಿಡಿಒ ರಾಜು ಮೊದಲಾದವರು ಭಾಗವಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟಲ್ಲಿ ಕೇಳ್ಕೊಂತ ಇದೀವಿ. ಮುಂದಿನ ದಿನಗಳಲ್ಲಿ ಇದೇನಾದರೂ ಬದಲಾವಣೆ ತರಲಿಲ್ಲ ಅಂದರೆ ರಾಜ್ಯ ಮಟ್ಟದಲ್ಲಿ ಇಡೀ ಬೆಂಗಳೂರೇ ಫುಲ್ ಜಾಮ್ ಆಗುತ್ತೆ. ಡ್ರೈವರ್ಗಳನ್ನ ಎದುರಾಕೊಂಡು ಯಾವ ಸರ್ಕಾರಗಳು ಕೂಡ ಇಲ್ಲ, ಸೆಂಟ್ರಲ್ಲೂ ಇಲ್ಲ, ಸ್ಟೇಟು ಇಲ್ಲ. ನಾವು ಸಾರಥಿಗಳು ಒಂಚೂರು ಎಕ್ಸ್ಲೇಟ್ರು ಬಲಗೈ ಎತ್ತಿರ ಮುಗೀತು, ಎಲ್ಲ ಸ್ಟಾಪ್ ಆಗುತ್ತೆ. ಆಮೇಲೆ ಇದು ನಮ್ಮ ಬರೀ ಟೂರಿಸ್ಟ್ ಗಾಡಿಗೆ ಅಂತಲ್ಲ, ಬಸ್ಗಳವ್ರೆ, ನ್ಯಾಷನಲ್ ಪರ್ಮಿಟ್ ಇರ್ತಕ್ಕಂಥ ಗೂಡ್ಸ್ ಗಾಡಿಗೂ ಎಲ್ಲ ಹೇಳ್ಬಿಟ್ಟು ಹಾಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಮ್ಮ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು, ಈಗಿನ ಡೀಸೆಲ್ ರೇಟು, ಈ ಕೋವಿಡಲ್ಲೇ ಸತ್ತೋಗಿದ್ವಿ ನಾವು, ಹೆಂಗೋ ಒಂಚೂರು ಯಾರೋ ಆಕ್ಸಿಜನ್ ಹಾಕಿ ಉಳ್ಕೊಂಡಿದ್ದೀವಿ, ಅವಾಗಲೇ ಸಾಯಿಸ್ಬಿಟ್ಟಿದ್ರೆ ಚೆನ್ನಾಗಿತ್ತು. ಇವ್ರು ಬದುಕಿಸ್ಬಿಟ್ಟು ಮತ್ತೆ ಸಾಯಿಸ್ತಾ ಇದಾರೆ. ದಯವಿಟ್ಟು ಇದನ್ನ ಆದೇಶನ ವಾಪಸ್ ಪಡೆದು ಅಥವಾ ಇರೋ ಜಿ ಪಿ ಎಸ್ಗಳನ್ನೇ ಅಪ್ಡೇಟ್ ಮಾಡಕ್ಕೆ ಹೇಳ್ಬಿಟ್ರೆ ಅನುಕೂಲ ಆಗುತ್ತೆ. ನಮಸ್ಕಾರ.
ನಿಮ್ಮ ಹೆಸರು?
ತಾವೇನು ಕೊಟ್ಟಿದ್ರಿ ಸರ್ಕಾರ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಇಲಾಖೆಗೆ ನಿರ್ದೇಶನ ಬರಬೇಕಾಗತ್ತೆ. ನಾವು ತಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಸರ್, ಇದು ನಮಗೆ ಇದು ಎಲ್ಲ ಲಾಕ್ ಮಾಡಿದ್ದಾರೆ.
ಡಿಸೆಂಬರ್ ತನಕ ಟೈಮ್ ಇದೆ.
ಲಾಕ್ ಮಾಡಿದ್ರಿಂದ ಎಫ್ ಸಿ ಆಗ್ತಿಲ್ಲ, ಟಿ ಒ ಆಗ್ತಿಲ್ಲ, ಮತ್ತೆ ಎಚ್ ಪಿ ಎಂಟ್ರಿ ಆಗ್ತಿಲ್ಲ.
ಹದಿನಾರು ಇಲ್ಲಿ ಇಲ್ಲೇ ಆರ್ ಟಿ ಹೇಳಿದ್ರೆ
ಅದನ್ನ ಮಾಡಿದ್ರೆ ನಾವು ಗಾಡಿ ಓಡ್ಸಕ್ಕಾಗ್ತಿಲ್ಲ ಸರ್.
ಅಲ್ಲ, ಅದನ್ನ ಗಮನಕ್ಕೆ ತರ್ತೇವೆ. ಅದು ಸರ್ಕಾರದಲ್ಲಿ ಏನು ತೀರ್ಮಾನ ಆಗಿದೆ ಗೊತ್ತಿಲ್ಲ, ಇದು ತರಿಸ್ಕೊಂಡು ಅವ್ರ ಜೊತೆ ಮಾತಾಡ್ತೀವಿ.
ಆದಷ್ಟು ಬೇಗ ಟೈಮ್ ಇದೆ ಸರ್, ಆರ್ಡರ್ ಕಾಪಿ ಇದೆ.
ಇನ್ನು ಟೈಮ್ ಇದೆ ಸರ್, ಅದು ಆರ್ಡರ್ ಕಾಪಿ ಇದೆ.